ನೀವು ಹಿಂದೆ ಬೇರೆ ಬೇರೆ ಪಾತ್ರಗಳನ್ನ ಮಾಡಿದಿರಿ. ಆ ಚಿನ್ನಾರಿ ಮುತ್ತದ vijay raghavendra ರಿಪ್ಪನ್ ಸ್ವಾಮಿಯಾಗಿ ಈ ರೀತಿ ರಗಡ್ ಲುಕ್ನಲ್ಲಿ
ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಕ್ಯಾರೆಕ್ಟರ್.
ತುಂಬ ತೃಪ್ತಿ ಆಯಿತು, ತುಂಬ ತೃಪ್ತಿ ಆಯಿತು, ಭಾಳ ಖುಷಿ ಆಯಿತು.
ಒಲಿದರೆ ನಾರಿ ಮುನಿದರೆ ಮಾರಿ
ಮುನಿದರೆ ಮಾರಿ. ಗೆದ್ವಿ ಅಂತ ಹೇಳ್ಕೊಳ್ಳೋದಕ್ಕೆ ಆಸೆ, ಆದರೆ ಇದು ಇನ್ನು ಗೆಲುವಿನ ಕಡೆ ಜನ ಕರ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಬರ್ತಾ ಇದೆ ಸರ್.
ಶುಭಾರಂಭ.
ಹೌದು ಸರ್.
ಹೇಗೆ ತಗೊತಾರೆ ಅನ್ನೋದು ಒಂದು ನನಗೆ ಇತ್ತು.
ಇಲ್ಲ ಮೇಡಮ್. ಮೃಗ ಅವನು, ಅವನಿಗೆ ಎಂತ ಬೇಕೋ ಅದನ್ನು ಬೇಟೆಯಾಡ್ತಾನೆ. ನಾಯಿಗಳನ್ನ ಎಲ್ಲಿಡಬೇಕೋ ಅಲ್ಲೇ ಇಡಬೇಕು.
Rippan Swamy ನಮ್ಮ ಜೊತೆಗಿದ್ದಾರೆ. vijay raghavendra ಅವರು ಏನ್ ಚಲರ್
ಯಾನು ಹುಷಾರಲ್ಲ ಏನೇನು ಚೌಧರಿ
ಸೂಪರ್ ಫಿಲಮ್ ಟಾಪ್ ಕ್ಲಾಸ್ ಅದು ಬರ್ತದೆ. ಚಿನ್ನಾರಿ ಮುತ್ತ ಅವ್ರನ್ನ ಈ ರೀತಿ ನೋಡ್ಬೋದು ಅಂತ rippen swamy ತೋರಿಸ್ಕೊಟ್ಟಿದೆ. ಹೇಗಿತ್ತು ಸರ್ ನಿಮ್ಮ ಈ ಈ ಪಾತ್ರದಲ್ಲಿ ಇನ್ವಾಲ್ವ್ಮೆಂಟ್, ಆ ಓವರ್ ಆಲ್ ಜರ್ನಿ?
ಗೊತ್ತಿಲ್ಲ. ಇವಾಗ ನೀವು ಹೇಳೋದು ಕೇಳಿದಾಗ ತುಂಬ ತೃಪ್ತಿ ಆಗುತ್ತೆ, ತುಂಬ ಸಮಾಧಾನ ಆಗುತ್ತೆ. ತುಂಬ ಮುಖ್ಯ ಅಂದರೆ ಒಬ್ಬ ಕಲಾವಿದನಿಗೆ ಬೇರೆ ಬೇರೆ ಪಾತ್ರಗಳು ಮಾಡುವಂಥ ಅವಕಾಶ ಸಿಗೋದು ಭಾಳ ಮುಖ್ಯ ಆಗುತ್ತೆ.
ಹೌದು
ಅವಕಾಶ ಸಿಕ್ಕಾಗ ಅದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳೋದು ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೆ ಸಿನಿಮಾ ಆದಮೇಲೆ ಜನ ನೋಡಿ ಅದನ್ನ ಇಷ್ಟಪಡ್ತಾರೆ ಅನ್ನೋದು ಅನ್ನೋ ವಿಷಯ ಬರುತ್ತಲ್ಲ, ಅದು ಒಬ್ಬ ಕಲಾವಿದನಿಗೆ, ಒಬ್ಬ ನಿರ್ದೇಶಕರಿಗೆ, ಒಬ್ಬ ನಿರ್ಮಾಪಕರಿಗೆ ಅದು ತುಂಬ ದೊಡ್ಡ ಬಹುಮಾನ ಸರ್. ಅದು ಬಹಳ ದೊಡ್ಡ ಬಹುಮಾನ. ಆಮೇಲೆ ಸಿನಿಮಾ ದೊಡ್ಡ ಯಶಸ್ಸನ್ನ ಕಾಣಬೇಕು ಅನ್ನೋ ಉದ್ದೇಶದಲ್ಲಿ ಮಾಡಿರ್ತೀವಿ.
ಹೌದು
ಅದ್ರ ಕಡೆ ಹೆಜ್ಜೆ ಇಡ್ತಾ ಇರ್ಬೇಕಾದ್ರೆ ನಿರ್ಮಾ ನಿರ್ಮಾಪಕರಿಗೆ ಬಹಳ ಬಹಳ ದೊಡ್ಡ ಬಹುಮಾನ ಅದು.
ಹೌದೌದು ನೀವು ಹಿಂದೆ ಬೇರೆ ಬೇರೆ ಪಾತ್ರಗಳನ್ನ ಮಾಡಿದಿರಿ. ಇಲ್ಲಿ ಎಲ್ಲೂ ಯಾವ ಎಲ್ಲೂ ಕೂಡ ಈ ರೀತಿಯಾದಂಥ ಪಾತ್ರಗಳು ನಮಗೆ ತೆರೆ ಮೇಲೆ ಕಾಣಲಿಕ್ಕೆ ಸಿಗ್ಲಿಲ್ಲ.
ಹೌದು, ಹಳೆ ಪಾತ್ರಗಳು ಯಾವುದು ನೆನಪಾಗಲ್ಲ ನಮಗೆ rippen swamy ನೋಡುವಾಗ.
ಹೌದು, ಜನ ಈಗಲೂ ಥಿಯೇಟರ್ ಒಳಗೆ ನೋಡಿದ್ವಿ, ಕೆಲ ಎಂಡಿಂಗ್ ಬರೋದು ನಿಮ್ಮ ಚಿನ್ನಾರಿ ಮುತ್ತ.
ಹಾಂ, ಹೌದು
ಆ ಮಾತು ಕೇಳಿದಾಗ ಆ ಚಿನ್ನಾರಿ ಮುತ್ತದ vijay raghavendra ರಿಪ್ಪನ್ ಸ್ವಾಮಿಯಾಗಿ ಈ ರೀತಿ ರಗಡ್ ಲುಕ್ನಲ್ಲಿ ಬೇರೆಯದೇ ರೀತಿಯಾದಂತಹ ಒಂದು ವ್ಯಕ್ತಿತ್ವವನ್ನು ತೋರಿಸ್ಕೊಟ್ಟಿದ್ದೀರಿ.
ಹೌದು
ಬಟ್ ಆ ಸಿನಿಮಾದ ಓವರ್ ಆಲ್ ಚಿತ್ರಣ, ಕಂಪ್ಲೀಟ್ ಶೂಟಿಂಗ್ ಟೈಮ್ ಎಲ್ಲವನ್ನು ನೋಡಿದಾಗ ಎಂಡಿಂಗ್ ಈಗ ನೀವು ಇವತ್ತು ಜನರ ಎದುರು ಸಿನಿಮಾ ನೋಡಿದ್ರಿ, ಜನರ ರಿಯಾಕ್ಷನ್ ಫಸ್ಟ್ ಪ್ರೀಮಿಯರ್ ನೋಡಿದಾಗ ಹೇಗನ್ನಿಸ್ತು?
ಹೌದು ಸರ್, ಹೌದು ಸರ್. ತುಂಬ ತೃಪ್ತಿ ಆಯಿತು, ತುಂಬ ತೃಪ್ತಿ ಆಯಿತು, ಭಾಳ ಖುಷಿ ಆಯಿತು. ಗೆದ್ವಿ ಅಂತ ಹೇಳ್ಕೊಳ್ಳೋದಕ್ಕೆ ಆಸೆ, ಆದರೆ ಇದು ಇನ್ನು ಬರೀ ಪೇಡ್ ಪ್ರೀಮಿಯರ್ ಆಗಿರೋದ್ರಿಂದ ಗೆಲುವಿನ ಕಡೆ ಜನ ಕರ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಬರ್ತಾ ಇದೆ ಸರ್.
ಹೌದು, ಶುಭಾರಂಭ.
ಹೌದು ಸರ್, ಹೌದು.
Kannada ಚಿತ್ರರಂಗದಲ್ಲಿ ಬೇರೆ ರೀತಿ ನಮ್ಮ ನೇಟಿವಿಟಿಗೆ ತಕ್ಕನಾದ ಮೂವಿಗಳು ಬಂದರೆ ಜನ ಅಪ್ಕೊಳ್ತಾರೆ ಅಂತ ಈ ಹಿಂದೆ ಬಂದಂಥ ಕೆಲವು ಸಿನಿಮಾಗಳು, ಅದಕ್ಕೆ ಉದಾಹರಣೆ ಸು ಫ್ರಮ್ ಸೋ ನನ್ನ ಉದಾಹರಣೆ ಕೊಡೋದಾದ್ರು.
ಎಲ್ಲ ಯಶಸ್ಸುಗಳು ಹಾಗೇ ಇದೆ ಸರ್.
ಹೌದು
ನಮ್ಮ ಮಣ್ಣಿನ ಕತೆ, ನಮ್ಮ ನಮ್ಮ ಸಮಾಜದ ಕಥೆ, ನಮ್ಮ ಏನಂತಾರೆ ನಮ್ಮ ಮನಸ್ಸುಗಳ ಕಥೆ ಅಂತ ಬಂದು.
ಹೌದು, ನಮ್ಮ ಜೊತೆಗೆ ಬೆಸೆದಿರುತ್ತೆ ಆ ಪ್ರ ಇದೆಲ್ಲ ಆ ಚಿತ್ರಣ ಪ್ರತಿಯೊಂದು ಪ್ರದೇಶಗಳನ್ನು ಚಿತ್ರಣದಲ್ಲಿ ಏನು ಬಳಸ್ಕೊಂಡಿದ್ದೀರಿ ಎಲ್ಲ ಮಲೆನಾಡು ಭಾಗದ ಚಿತ್ರಣ, ಕರಾವಳಿ ಭಾಗದ ಎಲ್ಲೋ ಒಂದು ಗ್ರಾಮದಲ್ಲಿ ಆಗುವಂತಹ ಪ್ರಕರಣ ಏನೋ ಅನ್ಸುತ್ತೆ ನಮಗೆ.
ಹೌದು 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 ಹೌದು. ಹ್ಞೂ ಹೌದು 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 ಹೌದು
ಈಗಿನ ಬೆಳವಣಿಗೆ ಇಲ್ಲದಿರ್ಬೋದು, ಆದರೆ ಕೆಲವು ವರ್ಷಗಳ ಹಿಂದೆ ಹೋದಾಗ ಒಂದು ಊರಿನಲ್ಲಿ ಆ ರೀತಿಯಾದ ಒಂದು ಬೆಳವಣಿಗೆ ಆಗಿರುತ್ತೆ. ಒಂದು ಊರಿನಲ್ಲಿ ಅಧಿಕಾರಶಾಹಿತ್ವ ಯಾರೋ ಒಬ್ಬರು ಇರುತ್ತೆ, ಅವನ ಸ್ನೇಹ, ಆ ಸ್ನೇಹ ಬಳಗವೂ ಕೂಡ ಅದೇ ರೀತಿ ಇರುವಂಥದ್ದು. ಅದನ್ನೇ ಚಿತ್ರದ ಮೂಲಕ ತೋರಿಸಿದ್ರಿ.
ಹೌದು, ಎಲ್ಲೋ ಒಂದು ಕಥೆ ನಡೆದಿರುತ್ತೆ, ಯಾವುದೋ ಒಂದು ಘಟನೆ ನೆನಪಾಗುತ್ತೆ, ಯಾರೋ ಒಬ್ಬ ಒಬ್ಬ ಒಂದು ಯಾರ್ದೋ ಒಂದು ವ್ಯಕ್ತಿತ್ವ ನೆನಪಾಗುತ್ತೆ.
ಹೌದು ಹೌದು.
ಹಾಗೆ.
ಸಿನಿಮಾ ನೋಡಿದಾಗ ನಮಗೂ ಅನ್ಸ್ ಹಾಗೆ ಅನಿಸ್ತು, ಎಲ್ಲೋ ನಮ್ಮ ಅಕ್ಕಪಕ್ಕದಲ್ಲೇನೋ ನಡೀತಾ ಇದೆ, ನಾವು ಅದರ ಭಾಗವಾಗಿದ್ದೀವಿ ಅಂತ. ಜಾಸ್ತಿ ಮಾತಾಡ್ಸೋದಿಲ್ಲ, ಯಾಕಂದ್ರೆ ಆಲ್ರೆಡಿ ನೀವು ಬಳಲಿ ಬೆಂಡಾಗಿ ಹೋಗಿದ್ದೀರಿ. ಇನ್ನು ನಾನು ಹೆಚ್ಚು ಮಾಡ್ಕೊಂಡ್ರೆ ನಿಮ್ಮ ಟೀಮ್ ಅವ್ರು ನನಗೆ ಬೈತಾರೆ. ನಿಮ್ಮ ಚಿತ್ರತಂಡ ಯಶಸ್ಸಾಗಲಿ, ಸಕ್ಸಸ್ ಮೀಟ್ನಲ್ಲಿ ಸಿಗುವಂಥ ಅವಕಾಶ ನಮಗಾಗಲಿ, ಗ್ರ್ಯಾಂಡ್ ಸಕ್ಸಸ್ ಆಗಲಿ.
Thank you sir. ಎಲ್ಲ ನಿಮ್ಮಿಂದ ಆಗಬೇಕು, ಜನರಿಂದ ಆಗಬೇಕು. ಅದು ನನ್ನ ಒಂದೇ ಒಂದು ಪ್ರಾರ್ಥನೆ ಅಷ್ಟೆ.
ಜನ ಜನರಿಂದ, ನಿಮ್ಮ ವೀಕ್ಷಕರಿಂದ ಏನ ನಿರೀಕ್ಷೆ ಮಾಡಿ, ನಿಮ್ಮ ಅಭಿಮಾನಿಗಳಿಂದ
ನನ್ನ ಅಭಿಮಾನಿಗಳು ಅಂತ ಹೇಳೋದಕ್ಕಿಂತ ನಾನು Kannada ಸಿನಿಮಾದ ಅಭಿಮಾನಿಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಎಲ್ಲರ ಅಭಿಮಾನಿಗಳು ನನ್ನ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ. ಅಂದರೆ ಅವ್ರ ಮೇಲೆ ನನ್ನ ಮೇಲೆ ಏನೋ ಒಂದು, ಅವ್ರಿಗೆ ನನ್ನ ಮೇಲೆ ಏನೋ ಒಂದು ವಿಶ್ವಾಸ ಇದೆ, ಒಂದು ಅಕ್ಕರೆ ಇದೆ. ಅದೇ ಅಷ್ಟೇ ಅಕ್ಕರೆಯಿಂದ ಈ ಸಿನಿಮಾನ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ನನಗಿದೆ. ಯಾಕಂದರೆ ಇತ್ತೀಚೆಗೆ ಬರ್ತಿರೋ ನೀವೇ ಹೇಳಿದಾಗೆ ನಮ್ಮ ಕಥೆ, ನಮ್ಮ ಮಣ್ಣಿನ ಕಥೆ ಎಲ್ಲ ಸಿನಿಮಾಗಳನ್ನ ಗೆಲ್ಲಿಸ್ಕೊಂಡ್ ಬಂದಿದ್ದಾರೆ. ನಮ್ಮ ಸಿನಿಮಾಗೂ ಆ ಅತಿ ದೊಡ್ಡ ಯಶಸ್ಸನ್ನ ಕೊಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ
ಜನ ಅದನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ನಿಮಗೇನು ಅನ್ಸ್ತಾರೆ ಆ ಚೇಂಜ್ ಓವರ್?
ಸರ್. ನನಗೆ ಅದೇ ಹೇಳಿದ್ನಲ್ಲ, vijay raghavendra ಈಗಲೂ ಹಾಗೆ ಇದ್ದಾನೆ. vijay raghavendra ಎಲ್ರಿಗೂ ಇಷ್ಟ, ಎಲ್ಲರೂ ಇಷ್ಟಪಡುವಂಥ ರಾಘುನ ರಾಘುನೇ, ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರನೇ.
ಹಾಗೆ
ಆದರೆ ಅವನ ಕೈಲಿ ಈ ಥರ ಪಾತ್ರ ಮಾಡಿಸುವಂಥ ಧೈರ್ಯ, ಸಾಹಸ ಎಲ್ಲ ಮಾಡಿರೋದು ನಿರ್ದೇಶಕರು, ನಮಗೆ ಸಪೋರ್ಟ್ ಮಾಡಿರುವಂಥ ಅಷ್ಟು ಜನ ನಿರ್ಮಾಪಕರು. ಸೊ ನನಗೆ ಸಿನಿಮಾ ನಾನು ಎಲ್ಲರೂ ಅದೇ ಕೇಳಿದೆ, ಇಷ್ಟ ಆಯಿತು, ಹ್ಞೂ ತುಂಬ ಇಷ್ಟ ಆಯಿತು, ಮನರಂಜನೆ ಸಿಗ್ತಾ ಅಂತ ಕೇಳ್ತೀನಿ. ಇಲ್ಲ, ತುಂಬ ಒಳ್ಳೆ ಮನರಂಜನೆ ಇದೆ ನಮಗೆ ಅಂತ ಹೇಳ್ತಾರೆ.
ಹೌದು, ಮನರಂಜನೆ ಜೊತೆಗೆ ಸಂದೇಶವಿದೆ.
ಅದು ಹಾಂ ಸರ್, ಅದು ನಾನು ನನಗೆ ಅದ್ರ ಮೇಲೆ ಅಂಥ ಭಾಳ ಅಷ್ಟು ಆಳವಾದ ನಂಬಿಕೆ ನನಗೆ ಇಲ್ಲ. ಯಾಕೆ ಅಂದರೆ ಒಂದು ಸಿನಿಮಾನ ನಾವು ಮೆಸೇಜ್ಗೆ ಅಂತ ಮಾಡಿಲ್ಲ, ಒಂದು ಸಂದೇಶ ಅಂತ ಮಾಡಿಲ್ಲ.
ಹ್ಮ್ ಹೌದು
ಅದರಿಂದ ನಾವು ತಗೊಂಡ್ರೆ ಅವು ಒಳ್ಳೇದಪ್ಪ, ಅದು ಅದ್ರ ಎಲ್ಲ ಶ್ರೇಯಸ್ಸು ಕೂಡ ನಿರ್ದೇಶಕ ನಿರ್ದೇಶಕರು ಹೋಗಿದೆ.
ಹೌದು.
ಯಾಕಂದರೆ ಅದರ ಯಾಕಂದರೆ ಅದ್ರ ಹಿಂದೆ ಅವರ ರಚನೆ, ಅವರ ಬರವಣಿಗೆ, ಅವರ ಯೋಚನಾ ಲಹರಿ ಎಲ್ಲವೂ ಸೇರ್ಕೊಂಡಿದೆ. So that is the only.
ಜಾಸ್ತಿ ಏನು ಹೇಳೋದಿಲ್ಲ. ಬೇರೆ ನಿರ್ದೇಶಕರುಗಳಿಗೆ ಹೊಸ ಒಂದು ಆಯಾಮದ ವಿಜಯ ರಾಘವೇಂದ್ರನ ಪರಿಚಯ ಮಾಡಿಕೊಟ್ಟಿದ್ದಾರೆ. ಮುಂದೆ ಆ ರೀತಿಯ ಪಾತ್ರಗಳು ಹೆಚ್ಚು ಬರುವಂಥ ಸಾಧ್ಯತೆಯು ಕೂಡ ಇರಬಹುದು. ಯಶಸ್ಸಾಗ್ಲಿ, ಗೆಲುವಾಗ್ಲಿ, ಒಳ್ಳೇದಾಗ್ಲಿ.
Thank you thank you thank you thank you so much.
ನಿಮ್ಮ ಜರ್ನಿ ಮುಂದುವರಿಲಿ ಸರ್.
Thank you thank you.
ಇಷ್ಟೊತ್ತು ಸಮಸ್ಯೆ ಕೊಟ್ಟಿದ್ದಕ್ಕೆ, ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮೆ ಇರಲಿ.
ಖಂಡಿತ ಖಂಡಿತ ಇಲ್ಲ ಖಂಡಿತ ಇಲ್ಲ. Thank you thank you.
All the best. Rippan ಸ್ವಾಮಿಯ ಮಂಗಳ Ashwini Chandrashekar ಅವರು ಇದ್ದಾರೆ. ಹೇಗಿತ್ತು ನಿಮ್ಮ over all journey movie team ಜೊತೆ, ಸ್ಟಾರ್ಟಿಂಗ್ ಟು ಎಂಡಿಂಗ್?
ಖಂಡಿತವಾಗ್ಲೂ ನಾವು ಹೇಗೆ ಶೂಟಿಂಗ್ ಮುಗಿಸಿದ್ವಿ ಅಂತಲೇ ಗೊತ್ತಾಗಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ಎಲ್ಲ ಆರ್ಟಿಸ್ಟ್ಗಳು ಇರ್ಬೋದು ಅಥವಾ ಟೀಮ್ ವರ್ಕ್ ಅಂತಲೇ ಹೇಳ್ಬೋದು ಇದು ಮೂವಿ. ಯಾಕಂದರೆ ಕಿಶೋರ್ ಸರ್, ಯಾಕಂದರೆ ಅವ್ರದ್ದು ಪ್ರೀ ಪ್ರೊಡಕ್ಷನ್ ಅಂತ ಅಂದರೆ ಹಾಗೇ ಇರುತ್ತೆ. ಯಾಕಂದರೆ ಜವಾಬ್ದಾರಿ ಅಷ್ಟನ್ನು ಹೊತ್ತು ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಕ್ಯಾರೆಕ್ಟರು.
ಹೌದು,
ಯಾಕಂದರೆ ಇಷ್ಟು ತನಕ ರಿವ್ಯೂಸ್ ನೋಡ್ತಾ ಇದ್ವಿ, ಮಂಗಳ ಅನ್ನೋದಷ್ಟೇ ಅಲ್ಲ, ಪ್ರತಿಯೊಂದು ಕ್ಯಾರೆಕ್ಟರು ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ನಿಮ್ಗೇನು ಅನ್ಸುತ್ತೆ ಹೇಳಿ? ನಿಮ್ಮ ರಿವ್ಯೂಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ.
ಚೆನ್ನಾಗಿತ್ತು. ನಾವು ಆರಂಭದಲ್ಲಿ ಏನೋ ಅಂದ್ಕೊಂಡಿರ್ತೀವಿ, ಅದರ ನಂತರ ಹೋಗ್ತಾ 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 ಸ್ಟೋರಿ ತಿರುವು ತಗೊಳ್ಳೋದಿದೆಯಲ್ಲ, ಕೊನೆವರೆಗೂ ನಮ್ಮನ್ನ ಕೂರ್ಸ್ಕೊಂಡು ಹೋಗ್ತಾ ನೋಡ್ಸ್ಕೊಂಡು ಹೋಗುತ್ತೆ. ನಿಮ್ಮನ್ನ ಈ ಪಾರ್ಟಿಗೆ ಅಪ್ರೋಚ್ ಮಾಡಿದಾಗ ಯಾವ ರೀತಿ ಅವ್ರು ಕೇಳಿದ್ರು, ನೀವು ಯಾವ ರೀತಿ ಒಪ್ಕೊಂಡ್ರಿ?
<laughs> ನಾನು ಯಾಕಂತ ಅಂದರೆ ನಾನು ಕ್ಲಾಸಿಕಲ್ ಡ್ಯಾನ್ಸರ್, ಆ ಹಿನ್ನೆಲೆಯಿಂದ ಬಂದವಳು ಆ್ಯಕ್ಚುಲಾಗಿ.
ಎಲ್ಲೂ ಕೂಡ ಕುಣಿಯಕ್ಕೆ ಅವಕಾಶ ಇರಲಿಲ್ಲ ಅಲ್ಲಿ.
<laughs> ಇಲ್ಲ, ಹಾಗಾಗಿ ನಾನು ಇದುವರೆಗೂ ಚೂಸ್ ಮಾಡೋ ಸಬ್ಜೆಕ್ಟ್ಗಳು ಹಾಗಿದೆ.
ಹ್ಮ್.
Kannada ದಲ್ಲಿ ಅಂತಲ್ಲ, ಈಗ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಕೆಲವೊಂದೆಲ್ಲ ನೈಜ ಕಥೆಗಳು, ಆಮೇಲೆ ತುಂಬಾ ಮನಸ್ಸಿಗೆ ಹತ್ತಿರವಾದಂಥ ಸಬ್ಜೆಕ್ಟ್ಗಳು.
ಹೌದು
ಇದರಲ್ಲೂ ಅಷ್ಟೇ ಹೇಗೆ ತಗೊತಾರೆ ಅನ್ನೋದು ಒಂದು ನನಗೆ ಇತ್ತು. ಅದಕ್ಕೆ ನಾನು ಕೆಲವೊಂದು ಕಡೆ ಹೇಳ್ದಂಗೆ ಅವರವರ ಭಾವಕ್ಕೆ ತಕ್ಕಂತೆ ಅಲ್ವಾ.
ಹೌದು,
ಇಲ್ಲಿ ಏನು ಅಂತಂದರೆ, ಒಂದು ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ
ಮುನಿದರೆ ಮಾರಿ ಎಂಡಿಂಗ್ ಎಲ್ಲ ಅಂತ ಗೊತ್ತಾಗತ್ತೆ.
ಅಲ್ವಾ, ಅದೊಂದು ಕಾನ್ಸೆಪ್ಟು.
ಹೌದು
ಯಾಕಂದರೆ ಎಲ್ಲ ಮನುಷ್ಯರು ಎಲ್ಲ ಟೈಮಲ್ಲೂ ಒಂದೇ ಥರ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನೀವಿಲ್ಲಿ ನೋಡ್ಬೋದು.
ಹೌದು
ಕಾಲ ಕ್ರಮೇಣ ಕಾಲಕ್ಕೆ ತಕ್ಕಂತೆ ಹೇಗೆ ಜನ ಬದಲಾಗ್ತಾರೆ, ಏನೇನು ನಡೆಯುತ್ತೆ ಸುತ್ತ ಅನ್ನೋದು ಒಂದು ಕತೆ.
ಹೌದು. ಒಂದು ಒಂದು ಸಮೂಹ ಇದ್ರೆ ಅಲ್ಲಿ ಯಾವ ರೀತಿಯಾದ ಜನಗಳಿರ್ತಾರೆ ಅಲ್ಲಿ ನೋಡಿ, ನಿಮಗೆ ಸ್ನೇಹ ಸಿಗುತ್ತೆ, ಸ್ನೇಹದ ಆಚೆಗಿನ ವೈರತ್ವ ಸಿಗುತ್ತೆ, ಜೊತೆಗೆ ಜೊತೆಗಿದ್ಕೊಂಡೇ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಕೊಡುವಂತಹ ಸ್ಟೋರಿಗಳನ್ನು ಇಡ್ತೀರಿ. ಪ್ರೀತಿ ಇದೆ, ತಿಳಿ ಹಾಸ್ಯ ಇದೆ, ಎಲ್ಲವನ್ನು ಒಂದು ಮಿಳಿತವಾಗಿ ಒಂದು ಕುಟುಂಬ ನೋಡುವಂತಹ ಸಿನಿಮಾವನ್ನ.
ಇವತ್ತು ಪ್ರಪಂಚ ನಡೀತಾ ಇರೋದೇ ಹಾಗೆ ಅಲ್ವಾ ಸರ್?
ಹೌದು
ಮತ್ತೆ ಏನಿದೆ ಹೇಳಿ ಈಗ?
ಹೌದು
ಯಾಕಂದರೆ ಸಿನಿಮಾ ನೋಡಿ ಜನ ಕಲೀತಾರೆ, ಸಿನಿಮಾ ನೋಡಿ ತುಂಬ ವಿಷಯಗಳಾಗುತ್ತೆ ಅಂತಾರೆ ಅಲ್ವಾ.
ಹೌದು.
ಸೊ ನಾವು ಮಾಡಿರೋದು ಸುತ್ತ ನಡೀತಾ ಇರೋದು ಒಂದು ಎಳೆನೆ ಅಷ್ಟೇ, ಇನ್ನೇನಿಲ್ಲ.
ಕೇವಲ ಒಂದು ವರ್ಗನ ಮತ್ತು ನೀವು ಟಾರ್ಗೆಟ್ ಮಾಡಲಿಲ್ಲ, ಇಡೀ ಕುಟುಂಬ ನೋಡಿ ಕೂತು ನೋಡುವಂತಹ ಸಿನಿಮಾ ಮಾಡಿದಿರಿ.
ಖಂಡಿತ
ಇನ್ನೊಂದು ನಾನು ಕೇಳಬೇಕು, vijay raghavendra ಹಿರಿಯರು, ಸಾಕಷ್ಟು ಸಿನಿಮಾ ಮಾಡಿ ಅನುಭವ ಇದೆ, ಅವ್ರ ಜೊತೆಗಿನ ಜರ್ನಿ ಹೇಗಿದೆ?
ತುಂಬಾ. ಯಾಕಂದರೆ ನೀವು ಹೇಳ್ದಂಗೆ ಅವ್ರು ಆಲ್ರೆಡಿ ಪ್ರೂವನ್ ಆರ್ಟಿಸ್ಟ್, ನಾವು ಹೊಸಬ್ರು.
ಹೌದು
ಕಲಿಯುವಂಥದ್ದು ತುಂಬಾ ಇರುತ್ತೆ, ಯಾಕಂದರೆ ಕಲಿಕೆಗೆ ಯಾವತ್ತೂ ಮುಕ್ತಾಯ ಅಂತ ಇರೋದಿಲ್ಲ ಅಲ್ವಾ. ಹಾಗಾಗಿ ಅವ್ರ ಜೊತೆಗೆ ಅನುಭವ ಅಂತಲೇ ತುಂಬಾ ನನಗೆಲ್ಲೂ ಅನಿಸ್ಲಿಲ್ಲ ಅವರು ಸೀನಿಯರ್ ಆರ್ಟಿಸ್ಟು ಆ ಥರ ಅವ್ರು ತೋರಿಸ್ಕೊಂಡಿಲ್ಲ. ಯಾಕಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಅವರ ವ್ಯಕ್ತಿತ್ವ ಆ ಥರ ತುಂಬಾ ಡೌನ್ ಟು ಅರ್ತ್ ಪರ್ಸನ್, ಆಮೇಲೆ ಕೋಆಪ್ರೇಟಿವ್ ಆಗಿದ್ದರು ಸೆಟ್ಗಳಲ್ಲಿ.
ಹೌದು, ಎಲ್ಲರ ಜೊತೆ.
ಯಾಕಂದರೆ ಮೂವಿ ಮಾಡಬೇಕಾದ್ರೆ ಖಂಡಿತ, ಯಾಕಂದರೆ ಅವ್ರದ್ದು ಪಾತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ನನ್ನ ಪಾತ್ರಕ್ಕೂ ಅಷ್ಟೇ ಇರೋದ್ರಿಂದ ಅದು ಒಂದು ನಮ್ಮಿಬ್ಬರ ಮಧ್ಯ ಕೆಲವೊಂದು ವಿಷಯಗಳು ವರ್ಕೌಟ್ ಆಗಿದೆ ಅಂತ ಅಂದು ಭಾವಿಸ್ತೀನಿ ಆ್ಯಕ್ಚುಲಾಗಿ.
ಹ್ಮ್ ಹೌದು. ಬಟ್ ಜನಗಳಿಗೆ ಈ ವಿಜಯ ರಾಘವೇಂದ್ರನ್ನ ಈ ರೀತಿಯಾಗಿ ನೋಡೋದು ಬಹಳ ಕಷ್ಟ ಆಗಿದೆ. ಆದ್ರೆ ಈ ರೀತಿಯ ಪಾತ್ರಗಳನ್ನು ಕೂಡ ಅವರು ನಿಭಾಯಿಸಬಲ್ಲರು, ಯಶಸ್ವಿ ಆಗಬಲ್ಲರು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ.
ಖಂಡಿತ, ಯಾಕಂದರೆ ಅವ್ರನ್ನ ನಾವು ತುಂಬ ಕ್ಯಾರೆಕ್ಟ್ರಲ್ಲಿ ನೋಡಿದ್ದೀವಿ, ಈ ಥರ ರಗಡ್ ಲುಕ್ಕಲ್ಲಿ ನೋಡಿಲ್ಲ, ಇದು ಫಸ್ಟ್ ಟೈಮ್.
ಹೌದು
ಬಟ್ ನನಗಂತೂ ತುಂಬಾ ಚೆನ್ನಾಗಂತ ಅನಿಸಿದೆ, ಯಾಕಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗಿದೆ.
ಹೌದು
ಇನ್ನು ಜನ ಅದನ್ನು ಹೇಗೆ ತಗೊತಾರೆ ಅನ್ನೋದ್ರ ಮೇಲೆ. ಬಟ್ ಸರ್ ಜೊತೆಗೆ ವರ್ಕ್ ಮಾಡೋದು ತುಂಬಾ ಸಂತೋಷ ತಂದಿದೆ. ತುಂಬ ವಿಷಯಗಳನ್ನ ನಾನು ಸ್ವತಃ ಕಲ್ತಿದ್ದೀನಿ. ಆಮೇಲೆ ಇನ್ನು ಎಲ್ಲ ಕ್ರೆಡಿಟು ನಾವು ಡೈರೆಕ್ಟರ್ ಸರ್ಗೆ ಹೇಳಬೇಕು ಅಂತ ಅಂದ್ಕೊತೀನಿ. ಯಾಕಂದರೆ ಇಷ್ಟು ಚೆನ್ನಾಗಿ ಪ್ರತಿಯೊಂದು ನಮ್ಮ ಪಾತ್ರಗಳು ಮೂಡಿ ಬಂದಿರೋ ಕಾರಣನೇ ಡೈರೆಕ್ಟರ್ ಸರು.
ಹೌದು, ಎಲ್ಲ ನಮ್ಮ ಸುತ್ತಮುತ್ತಲಿನ ಪಾತ್ರಗಳನ್ನೇ ತೆರೆ ಮೇಲೆ ತೋರಿಸಿದ್ದಾರೆ.
ಖಂಡಿತ ಖಂಡಿತ, ಯಾಕಂದರೆ ಇಂಥ ಮೂವಿಗಳು ನಾವು ಮಲಯಾಳಂಗಳಲ್ಲಿ ನೋಡ್ತೀವಿ ಅಂತಂದು ಹೇಳ್ತಿದ್ವಿ.
ಹೌದು, ನಾವು ಮಾತಾಡಿದಾಗ ಅದೇ ಮಾತು ಬರ್ತದೆ, ಈ ಮಲಯಾಳಂ ಒಳ್ಳೆ ಒಳ್ಳೊಳ್ಳೆ ನಮ್ಮ ಸುತ್ತಮುತ್ತಲ ಪರಿಸರವನ್ನು ಇಟ್ಟುಕೊಂಡು ಒಳ್ಳೊಳ್ಳೆ ಮೂವಿ ಮಾಡ್ತಾರೆ, ನಮ್ಮಲ್ಲಿ ಯಾಕೆ ಆಗೋದಿಲ್ಲ ಅನ್ನೋಂಥ ಪ್ರಶ್ನೆ ಇತ್ತು.
ಬಟ್ ಹ್ಞೂ ಹೌದು,
ಆದರೆ Kannada ಚಿತ್ರರಂಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಅದು ಮರುಕಳಿಸ್ತಾ ಇದೆ ಅಲ್ಲಿ.
ಈಗ ನಮ್ಮಲ್ಲೂ ಬರ್ತಾ ಇದೆ ಸರ್, ಹೊಸಬ್ರು ಹೊಸ ಕಂಟೆಂಟಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ.
ಹೌದು
ಆಮೇಲೆ ಕನ್ನಡದವರು Kannada ಸಿಮ್ ಸಿನಿಮಾ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಪ್ರೋತ್ಸಾಹಿಸಬೇಕು ಅಲ್ವಾ?
ಹೌದು.
ಖಂಡಿತವಾಗ್ಲೂ ಎಲ್ಲರೂ ಮೀಡಿಯಾ ಪೀಪಲ್ ಆಗಲಿ, ಮೈಸೂರಲ್ಲಂತೂ ನಮಗೆ ತುಂಬಾ ಸಪೋರ್ಟ್ ಸಿಕ್ಕಿದೆ.
ಇವತ್ತು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮೇಡಮ್ ಫಸ್ಟ್ ಪ್ರೀಮಿಯರ್ ನೋಡಿದಾಗ ನೀವು?
ಹಾಂ, ನಾನು ಫಸ್ಟ್ ಟೈಮೇ ನೋಡಿದ್ದು.
ಅದು ಆಡಿಯನ್ಸ್ ಜೊತೆ?
ಖಂಡಿತವಾಗ್ಲೂ ತುಂಬಾ ರಿವ್ಯೂಸ್ ಕೊಡ್ಬೇಕಾದ್ರೆ ನಾನು ನೋಡ್ತಿದ್ದೆ, ಪರ್ಫಾರ್ಮೆನ್ಸ್ಗಾಗಲಿ, ಆಮೇಲೆ ಓವರಾಲ್ ಸಿನಿಮಾಗೆ ಒಳ್ಳೆಯ ಒಂದು ಸಪೋರ್ಟ್ ನಮ್ಗೆ ಇಲ್ಲಿ ಸಿಕ್ಕಿದೆ, ಒಳ್ಳೆ ಓಪನಿಂಗ್ ಇಲ್ಲಿ ಸಿಕ್ಕಿದೆ ಅಂತಲೇ ಹೇಳ್ಬೋದು.
ಹೌದು
ಸೊ ಮೈಸೂರು ಜನತೆಗೆ ನಾನು ಕೇಳೋದಿಷ್ಟೇ, ಫಸ್ಟು ಪೇ ಶೋಗೆ ತುಂಬಾ ಒಳ್ಳೆ ಸಪೋರ್ಟ್ನ ಕೊಟ್ಟಿದ್ದೀರಾ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಇಪ್ಪತ್ತೊಂಬತ್ತಕ್ಕೆ ಮೂವಿ ರಿಲೀಸ್ ಆಗ್ತಿದೆ, ಥಿಯೇಟರಿಗೆ ಬಂದು ನೋಡಿ. ಆದಷ್ಟು ಇದೇನು ಅಂತಂದರೆ ಜನ ಬಾಯಿಂದ ಬಾಯಿಗೆ ಹೇಳಿದ್ರೆ ಮಾತ್ರ ಇದು ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯ ಅಂಥೇಳಿ, ಹಾಗಾಗಿ ಥಿಯೇಟರಿಗೆ ಬಂದು ನೋಡಿ, ನಮಗೆ ಹೀಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳಿ ಕೇಳ್ಕೊಳಕ್ಕೆ.
ಹೌದು.